ವೀಕ್ಷಕರೇ, ಇದು Bhatkal one Media, ನಾನು MR Manvi. ಭಟ್ಕಳದ ಮಾವಿನ ಕುರುವೆ ಬಂದರಿನಿಂದ ಒಂದು ಆತಂಕಕಾರಿ ಘಟನೆಯ ವರದಿಯಾಗಿದೆ. ಮೀನುಗಾರಿಕೆಗೆ ತೆರಳಿದ ಒಬ್ಬ ವ್ಯಕ್ತಿ ಕಾಣೆಯಾಗಿದ್ದಾರೆ. ಈ ಕುರಿತು ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಈ ಘಟನೆಯ ಸಂಪೂರ್ಣ ವಿವರ ಇಲ್ಲಿದೆ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಭಟ್ಕಳದ ಮಾವಿನಕುರುವೆ ಬಂದರಿನಿಂದ ಮಂಗಳವಾರ ರಾತ್ರಿ 11:30ರ ಸುಮಾರಿಗೆ ಸಾಗರ್ ಎಂಬ ಪರ್ಷಿಯನ್ ಬೋಟ್ನಲ್ಲಿ ಮೀನುಗಾರಿಕೆಗೆ ತೆರಳಿದ್ದ ಕುಮಟಾದ ಮಂಜುನಾಥ್ ಗೌಡ ಎಂಬ ವ್ಯಕ್ತಿ ನಾಪತ್ತೆಯಾಗಿದ್ದಾರೆ. ಮಂಜುನಾಥ್ ಗೌಡ ಈ ಬೋಟ್ನಲ್ಲಿ ಅಡುಗೆ ಕೆಲಸ ಮಾಡುತ್ತಿದ್ದರು. ಪೊಲೀಸರ ಮಾಹಿತಿಯಂತೆ ಮಂಗಳವಾರ ರಾತ್ರಿ ಮಲಗಿಕೊಂಡಿದ್ದ ಅವರು ನಂತರ ಕಾಣೆಯಾಗಿದ್ದಾರೆ. ಈ ಘಟನೆ ಬಗ್ಗೆ ತಿಳಿದ ಕೂಡಲೇ ಬುಧವಾರ ಬೆಳಗ್ಗೆ 9 ಗಂಟೆಯಿಂದ ಶೋಧ ಕಾರ್ಯಾಚರಣೆ ಆರಂಭವಾಗಿದೆ. ಆದರೆ ಭಟ್ಕಳದಲ್ಲಿ ಸುರಿಯುತ್ತಿರುವ ಭಾರೀ ಮಳೆ ಮತ್ತು ತೀವ್ರ ಬಿರುಗಾಳಿಯಿಂದ ಶೋಧ ಕಾರ್ಯಕ್ಕೆ ಭಾರೀ ಅಡಚಣೆ ಉಂಟಾಗಿದೆ. ಸುಮಾರು 4ರಿಂದ 5 ಗಂಟೆಗಳ ಕಾಲ ಸತತ ಪ್ರಯತ್ನಗಳು ನಡೆದರೂ ಕಾಣೆಯಾದ ಮಂಜುನಾಥ್ ಗೌಡರ ಬಗ್ಗೆ ಯಾವುದೇ ಸುಳಿವು ಇನ್ನೂ ಲಭ್ಯವಾಗಿಲ್ಲ. ಈ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದವರು ನೀಡಿದ ಮಾಹಿತಿಯಂತೆ ಈ ಭಾರೀ ಮಳೆ ಮತ್ತು ಗಾಳಿಯಿಂದಾಗಿ ಸಮುದ್ರದಲ್ಲಿ ಶೋಧ ಕಾರ್ಯ ನಡೆಯುವುದು ಅತ್ಯಂತ ಸವಾಲಿನ ಕೆಲಸವಾಗಿದೆ. ಆದರೂ ಶೋಧ ಕಾರ್ಯಾಚರಣೆಯನ್ನು ತೀವ್ರಗೊಳಿಸಲಾಗಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಈ ಘಟನೆಯಿಂದ ಸ್ಥಳೀಯ ಮೀನುಗಾರರ ಸಮುದಾಯದಲ್ಲಿ ಆತಂಕ ಮನೆ ಮಾಡಿದೆ. ಪೊಲೀಸರು ಮತ್ತು ಶೋಧ ತಂಡಗಳು ತಮ್ಮ ಕಾರ್ಯವನ್ನು ಮುಂದುವರಿಸಿದ್ದು, ಶೀಘ್ರದಲ್ಲೇ ಯಾವುದಾದರೂ ಸಕಾರಾತ್ಮಕ ಸುದ್ದಿ ಸಿಗುವ ನಿರೀಕ್ಷೆಯಲ್ಲಿದ್ದಾರೆ. ವೀಕ್ಷಕರೇ, ಈ ಘಟನೆ ಬಗ್ಗೆ ಹೆಚ್ಚಿನ ಮಾಹಿತಿ ಲಭ್ಯವಾದಂತೆ ನಾವು ನಿಮಗೆ ತಿಳಿಸುತ್ತೇವೆ. ಇದಕ್ಕೂ ಮುನ್ನ ಕಾಣೆಯಾದ ಮಂಜುನಾಥ್ ಗೌಡರಿಗೆ ಶೋಧ ಕಾರ್ಯ ಮುಂದುವರಿಯುತ್ತಿದೆ. ಇಂತಹ ಹಲವು ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಐಕನ್ ಒತ್ತಿ. ನಮ್ಮೊಂದಿಗೆ ಇದ್ದದಕ್ಕೆ ಧನ್ಯವಾದಗಳು.
ಈಗ ಒಂದು ಭಟ್ಕಳದೊಂದು ಬಾಡಿ, ಒಂದು ಸಾಗರ್ ಬೋಟಿಗೊಬ್ಬ ನೀರಲ್ಲಿ ಬಿದ್ದು ಒಂದ್ ಕಡೆ ನಿನ್ನೆ ರಾತ್ರಿ 12 ಗಂಟೆಗೆ ಬಿದ್ದಿದ್ದಂತೆ. ನಾವು ಬೆಳಿಗ್ಗೆ 9 ಗಂಟೆ ಬಂದು ಎರಡು ಸಿಲಿಂಡರ್ ಹಾಕಿ ಎಲ್ಲ ನೋಡಿದ್ವು. ಸುಮಾರು 2 ಗಂಟೆ ತನಕ ಹುಡುಕಿ ಬಾಡಿ ಸಿಕ್ಕಲಿಲ್ಲ. ಅರ್ಧ ನೀರಿಗೆಲ್ಲ ಹೋಗಿರ್ಬೋದು ಬಾಡಿ, ಯಾಕಂದ್ರೆ ಮಳೆ ಗಾಳಿ ಎಲ್ಲ ಜಾಸ್ತಿ ಇರುವುದರಿಂದ ಸಿಗ್ತಾ ಇಲ್ಲ ಬಾಡಿ. ನಾವು ತುಂಬಾ ಹುಡುಕಿದ್ವಿ, ಸುಮಾರು ಒಂದು 4-5 ಗಂಟೆ ತನಕ ಹುಡುಕಿದ್ವಿ, ಇನ್ನೂ ಬಾಡಿ ಸಿಕ್ಕಿಲ್ಲ. ಈಗ ನೋಡ್ಬೇಕು ಈಗ ಏನಾಗ್ತದೆ ಅಂತೇಳಿ. ಮತ್ತೊಂದು ಸಿಲಿಂಡರ್ ತುಂಬಲಿಕ್ಕೆ ಬರುವಾಗ ನೋಡ್ತೀವಿ ನಾವು, ಏನಾದ್ರು ಸಿಕ್ಕರೆ ಆ ದೇವರ ದಯದಿಂದ ಸಿಕ್ಕಲಿ ಅಂತ ಪ್ರಾರ್ಥನೆ ಮಾಡ್ತಾರೆ.